ನಮ್ಮ ಅಣ್ಣಯ್ಯ ಹೊಟ್ಟೆ ಹಸ್ತಿರೋದಕ್ಕೆ ಅನ್ನಕ್ಕೆ ಜಿಗುಪ್ಸೆ ಬರಂಗ್ ಊಟ ಮಾಡ್ದ. ಆದ್ಮೇಲೆ ಹಂಗೆ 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 ತಗೋಬೇಕ. ಸಂಜೆ ಐದುವರೆ ಆಗಿತ್ತು. ಸೂರ್ಯ ಅಲ್ಲೇ ಮುಳುಗ್ತಾ ಇದ್ದ. ಸೂರ್ಯನ ಕಿರಣಗಳು ನನ್ನ ಕಣ್ಣಿಗೆ ಹೊಡಿತಿದ್ವು. ಆದ್ರೂ ಆ ಕಿರಣಗಳಿಗೆ ಬಗ್ದಂಗೆ ನಾನು ಹೊರಟಿದ್ದೆ ಎಲ್ಲಿಗಪ್ಪ ಅಂದ್ರೆ ಗೊಲ್ಲಂಕಟ್ಟೆಗೆ. ನಮ್ಮ ಹುಡುಗ ಈ ಜಾತ್ರೆಯಲ್ಲಿ ನಾನು ಚಪ್ಪಲಿ ಯಾರಾದ್ರೂ ಹೊತ್ಕೊಂಡು ಹೋಗ್ಬಿಡ್ತಾರೆ, ನಾನು ತಂದಿರೋದು ಹೊಸ ಚಪ್ಪಲಿ, ಅದಕ್ಕೆ ಮುನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟೈನಿ, ಯಾರನ್ನ ಹೊತ್ಕೊಂಡ್ರೆ ಏನು ಗತಿ ಅಂತಂದೇಳಿ ಸೈಡಿಗೆ ಬಿಟ್ಟ. ಅವ್ನು ನೋಡಿದ್ರೆ ಹಳೆ ಚಪ್ಪಲಿ, ಇವ್ನು ಬಿಡೋ ಸ್ಟೈಲ್ ನೋಡಿದ್ರೆ ಯಾರು ಹೊತ್ಕೊಂಡು ಹೋಗಲ್ಲ ಅಂತ ಗೊತ್ತಾಯ್ತು. ಆಮೇಲೆ ಹಣ್ಣು ಕಾಯಿ ತಾಮನ್ ಅಂತ ಹೋದ್ವಿ. ಅಷ್ಟೊತ್ತಿಗೆ ನಮ್ಮ ಮಾಮ ನಮ್ಮನ್ನ ನೋಡಿ, ಬರ ಎಲ್ಲೋ ಹಣ್ಣು ಕಾಯಿ ತಾಬಡ್ರಿ, ನಾನೇ ಹಣ್ಣು ಕಾಯಿ ಅಂಗಡಿ ಇಟ್ಟೇನಿ ಅಂದ. ಅಷ್ಟೊತ್ತಿಗೆ ನಮ್ಮ ಹುಡುಗರೆಲ್ಲ ಕರ್ಕೊಂಡು ನಾನು ಹೋದೆ. ಹೋಗ್ತಿದ್ದಂಗೆ ನಮ್ಮ ಮಾಮ ಐವತ್ತು ರೂಪಾಯಿ ಇರೋ ಹಣ್ಣು ಕಾಯಿನ ನೂರು ರೂಪಾಯಿ ಅಂತ ಹೇಳ್ಬಿಡೋದ ನಮಗೆ ಮಾತ್ರ ಅಂತ ಅಂದ. ಅದಕ್ಕೆ ಡಿಸ್ಕೌಂಟ್ ಮಾಡಿ ಒಂದು ನಾಲ್ಕೈದು ಹಣ್ಣು ಕಾಯಿ ತಗೊಂಡು ಹೊರಟ್ವಿ. ಅಷ್ಟೊತ್ತಿಗೆ ನಮ್ಮ ಹುಡುಗರು ಹೊಟ್ಟೆಸ್ಬಿಟ್ಟೈತೆ ಎಲ್ಲರಿಗೂ. ಫಸ್ಟ್ ಊಟ ಮಾಡಿ ಹಣ್ಣು ಕಾಯಿ ಹೊಡ್ಸೋಣ ಅಂತ ಅಂದ್ರು. ಅದಕ್ಕೆ ಅದಕ್ಕೆ ನಾನು ಫಸ್ಟ್ ಊಟ ಗೀಟ ಏನು ಬೇಡ, ಫಸ್ಟ್ ಹೋಗಿ ದೇವ್ರು ನೋಡ್ಕೊಂಡು ಹಣ್ಣು ಕಾಯಿ ಮಾಡ್ಸ್ಕೊಂಡು ಆಮೇಲೆ ಊಟ ಮಾಡೋಣ ಬರ್ರಿ ಅಂತಂದೆ. ಅದಕ್ಕೆ ಕೊನೆಗೆ ಒಪ್ಲಿಲ್ಲ ಅವರು. ನಾನು ಹಂಗ ಹಿಂಗೆ ಮಾಡಿ ಅವ್ರನ್ನ ಎಳ್ಕೊಂಡು ಹೋದೆ ದೇವ್ರು ನೋಡೋಣ ಅಂತ. ಹಣ್ಣು ಕಾಯಿ ಮಾಡ್ಸೋಣ ಅಂತ ಗುಡಿಯಕ್ಕೆ ಹೋದ್ವಿ. ಗುಡಿಯಕ್ಕೆ ಹೋಗ್ತಿದ್ದಂಗೆ ನಮ್ಮ ಅಳಿಯ ಸಿಕ್ಕ, ನಮಗಿನ ಮುಂಚೆಲೋ ಇದ್ದ. ಅದಕ್ಕೆ ನಮ್ಮ ಹುಡುಗರೆಲ್ಲ ರಚ್ಚಿಗೆದ್ದು ಇವ್ನು ಇಲ್ಲೇ ಸಿಗ ತೋರಣ ಕೊಡ್ಬೇಕಂತ ತಾರಾಡ್ತಿದ್ರು. ಬೇಡ ಬರ್ರಿ, ಇವ್ನು ನೊಯ್ಯೋದು ಗುಡಿ ತಗಂತಂದೇಳಿ ಅದೇ ಕರ್ಕೊಂಬಂದೆ ಹುಡುಗರನ್ನ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಸೀದಾ ದೇವ್ರ ಗುಡಿಯಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿದ್ವಿ. ದೇವ್ರಿಗೆ ಕೈ ಮುಗಿತಿದ್ದಂಗೆ ಎಲ್ಲರೂ ಏನಾದರೂ ಬೇಡ್ಕೊಂತಾರೆ, ಆದ್ರೆ ನಾನೇನು ಬೇಡ್ಕೊಂಬ್ಲಿಲ್ಲ. ಯಾಕಪ್ಪ ಅಂದ್ರೆ ಕಣ್ಣಿಲ್ಲದ ನನಗೆ ಕಣ್ಣು ಕೊಟ್ಟ ಮಹಾನ್ ದೈವ. ಅರಿವ ಹಾವಿನ ಗಂಡ, ಬೂದಿ ಮುಚ್ಚಿದ ಕೆಂಡ, ಭೂಲೋಕದ ಉದ್ದಂಡ, ನಾಗರ ಹಾವಿನ ಒಡೆಯ, ಸಾವಿರಾರು ಹಾವುಗಳನ್ನು ಕೈಯಲ್ಲಿ ಹಿಡಿದು ಸರಸವಾಡುವ ನನ್ನ ದೊರೆ ಶ್ರೀ ಜುಂಜೇಶ್ವರ ಸ್ವಾಮಿ. ದೇವ್ರ ಗುಡಿಯಕ್ಕೆ ಹೋಗಿ ದರ್ಶನ ತಗೊಂಡು ಕಡಕ್ ಬಂದ್ವಿ. ತುಂಬಾ ಜನ ಪಂಕ್ತಿ ಕುಕ್ಕಬಿಟ್ಟಿದ್ರೆ. ಇಷ್ಟಕ್ಕೊಂದು ಜನಗಳ ಮಧ್ಯೆ ಹೆಂಗಪ್ಪ ಕುತ್ಕೊಂಡು ಊಟ ಮಾಡೋದು, ಜಾಗನೇ ಸಿಗಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಹುಡುಗರು ಹಿಂಗೆ ನಿಂತ್ಕೊಂಡ್ರೆ ಆಗಲ್ಲ, ಯಾರನ್ನಾದ್ರೂ ದಬ್ಬಿ ಕುತ್ಕೊಂಡು ಊಟ ಮಾಡ್ಬೇಕಂತ ಎಷ್ಟು ಸ್ಕೆಚ್ ಹಾಕಿದ್ರು. ಅಷ್ಟೊತ್ತಿಗೆ ಪಂಕ್ತಿ ಎದ್ದಾಡ್ತೀವಿ, ಕುತ್ಕೊಂಡು ಊಟ ಮಾಡೋಣ ನೋಡಿದ್ವಿ. ತಿರ್ಗಾ ಪಂಕ್ತಿ ಫುಲ್ ಆಗಿಬಿಡ್ತು. ನಾವು ಮತ್ತಿಗೆ ಎಂಟೂವರೆ ಆಯ್ತು ಕೊನೆಗೆ. ಆಮೇಲೆ ಊಟ ಕುಕ್ಕೊಂಡ್ವಿ. ಊಟ ಕುಕ್ಕಂತಿದ್ದಂಗೆ ಟೇಬಲ್ ತುಂಬಾ ನೀರು, ಆ ಎಲೆನೇ ನಿಲ್ತಿರಲಿಲ್ಲ. ಅದಕ್ಕೆ ನಾಲ್ಕು ಎಲೆ ಹಾಕಿ ಊಟ ಮಾಡಿದ್ವಿ. ನಮ್ಮಣ್ಣಯ್ಯ ಹೊಟ್ಟೆ ಹಸ್ತಿರೋದಕ್ಕೆ ಅನ್ನಕ್ಕೆ ಜಿಗುಪ್ಸೆ ಬರಂಗ್ ಊಟ ಮಾಡ್ದ. ಅಣ್ಣ ಸರಿಯಾ ತಾಬಕಣ, ತಾಂಡ್ಮೇಲೆ ಹಂಗೆ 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 ತಗೋಬೇಕಣ. ಒಂದ್ಸತಿ ತಾಣ ರಣರಿಚ್ಚ ಬಡಿಬೇಕಣ ಒಟ್ಟು ಈ ಸೊಳಿಗೆ ಹಂಗೆ ಸೊಳಿ ಅದ್ರ ಬಿಡ್ಬೇಕು. ಹಂಗೆ ತಾಣ ಬಿಡಿ ಅಣ್ಣ. ಹಾಂ ಅದಕ್ಕೆ ಅಣ್ಣ ಹಂಗೆ ರಣರಿಚ್ ರಣರಿಚ್ ಊಟ ತೊಗೊಂಡ್ಬೇಕು ನೀನು. ಬಡದ್ಮೇಲೆ ಏನಂತೀಯ?
ಏ ಮಾತಾದ್ರೆ ಮಾತು.
ಹೌದಿಲ್ಲ ಅಣ್ಣ?
ಯಾರು ಕುಟ್ಕೊಬಿಡಪ್ಪು ಆಮೇಲೆ.
ಹಾಂ.